ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದ ಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಶುಗರ್ ಇದ್ದವರು, ಡಯಾಬಿಟಿಸ್ ಇದ್ದವರು ಅವರ ಆಹಾರದಲ್ಲಿ ಒಂದು ವಿಷಯನ ಮನಸ್ಸಿನಲ್ಲಿ ಇಟ್ಕೋಬೇಕು. ಶುಗರ್ ಕಂಟ್ರೋಲ್ ಇರಬೇಕು ಅಂದರೆ ಅವರ ಆಹಾರದಲ್ಲಿ ಪ್ರೋಟೀನ್ ಜಾಸ್ತಿ ಇರಬೇಕು, ನಾರಿನಂಶ ಜಾಸ್ತಿ ಇರಬೇಕು, ಕಾರ್ಬೋಹೈಡ್ರೇಟ್ಸ್ ಕಡಿಮೆ ಇರಬೇಕು. ಈ ವಿಷಯನ ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡು ಆಹಾರ ಸೇವನೆ ಮಾಡ್ತು ಅಂದರೆ ಶುಗರ್ ಲೆವೆಲ್ ನಾರ್ಮಲಲ್ಲಿ ಇರ್ತದೆ. ಬನ್ನಿ, ಯಾವ ಯಾವ ಆಹಾರಗಳನ್ನ ಹಾಗಾದರೆ ಸೇವನೆ ಮಾಡೋದ್ರಿಂದ ನಿಮ್ಮ ಶುಗರ್ ಲೆವೆಲ್ನ ನೀವು ಕಂಟ್ರೋಲ್ ಮಾಡ್ಕೋಬೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದು ಕಾಳುಗಳು, ದ್ವಿದಳ ಧಾನ್ಯಗಳು ಅಂದರೆ ಡೈಕಾಟಿಲಿಡನ್ಸ್. ಪ್ರಮುಖವಾಗಿ ಇದರಲ್ಲಿ ಕಡಲೆಕಾಳು, ಹೆಸರುಕಾಳು, ಮಸೂರು ದಾಲು, ರಾಜ್ಮಾ, ಕೆಂಪು ಬೀನ್ಸ್ ಇವುಗಳನ್ನೆಲ್ಲಾದರೂ ನೀವು ಸೇವನೆ ಮಾಡೋದ್ರಿಂದ ಇದರಲ್ಲಿ ಪ್ರೋಟೀನ್ ಅಧಿಕವಾಗಿದೆ, ನಾರಿನಂಶ ಜಾಸ್ತಿ ಇದೆ. ಇವುಗಳೇನು ಮಾಡ್ತದೆ ಅಂದರೆ ಕಾರ್ಬೋಹೈಡ್ರೇಟ್ ಅಬ್ಸಾರ್ಪ್ಷನ್ನ ನಿಧಾನ ಮಾಡ್ತದೆ ಹಾಗೂ ಶುಗರ್ನ ಕಂಟ್ರೋಲ್ ಮಾಡುತ್ತೆ. ಇದರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಎರಡನೆಯದು ಪನ್ನೀರು. ಈ ಪನ್ನೀರನ್ನ ನೀವು ಗ್ರಿಲ್ ಮಾಡಿ ಬೇಯಿಸಿ ಇದನ್ನು ಆಹಾರದಲ್ಲಿ ಇದನ್ನು ಸಬ್ಜಿ ಅಥವಾ ಸಲಾಡ್ಗಳಲ್ಲಿ ಮಾಡಿಕೊಂಡು ನೀವು ಸೇವನೆ ಮಾಡೋದ್ರಿಂದ ಪ್ರೋಟೀನ್ ಅಧಿಕವಾಗಿ ಸಿಗ್ತದೆ, ಕ್ಯಾಲ್ಶಿಯಂ ಅಧಿಕವಾಗಿ ಸಿಗ್ತದೆ, ಶುಗರ್ ಕಂಟ್ರೋಲ್ ಆಗ್ತದೆ. ಮೂರನೇದು ಮೊಳಕೆ ಬರೆಸಿದ ಕಾಳು. ನೀವು ಯಾವುದೇ ಕಾಳುಗಳನ್ನ ನೀವು ಸೇವನೆ ಮಾಡಬೇಕಾದ್ರೆ ಮೊಳಕೆ ಬರೆಸಿ ಸೇವನೆ ಮಾಡಿ. ಸ್ಪ್ರೌಟ್ ಅಂತಂದರೆ ಮೊಳಕೆ ಬರೆಸಿದಾಗ ಪ್ರೋಟೀನ್ ಅಂಶ ಜಾಸ್ತಿ ಆಗ್ತದೆ. ಇದರಲ್ಲಿ ರಿಚ್ ಪ್ರೋಟೀನ್ ಇರ್ತದೆ, ನಾರಿನಂಶ ಇರ್ತದೆ, ಡೈಜೆಷನ್ ಕರೆಕ್ಟಾಗಿ ಆಗ್ತದೆ, ಅದರ ಜೊತೆಗೆ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡ್ತದೆ. ನಾಲ್ಕನೇದು ಕೆಲವೊಂದು ಬೀಜಗಳು, ಪ್ರಮುಖವಾಗಿ ಬಾದಾಮಿ, ವಾಲ್ನಟ್ ಹಾಗೂ chia seeds, flax seeds, sunflower seeds. ಈ ಒಂದು ಬೀಜಗಳನ್ನ ಸೇವನೆ ಮಾಡೋದ್ರಿಂದ ಇದರಲ್ಲಿ ಹೆಲ್ತಿ ಫ್ಯಾಟ್, ಗುಡ್ ಫ್ಯಾಟ್ ಇರ್ತದೆ, ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇರ್ತದೆ, ಪ್ರೋಟೀನ್ ಜಾಸ್ತಿ ಇರ್ತದೆ, ನಾರಿನಂಶ ಇರ್ತದೆ, ಶುಗರ್ ಕಂಟ್ರೋಲ್ ಮಾಡ್ತದೆ ಹಾಗೂ ಶಕ್ತಿಯನ್ನು ಒದಗಿಸ್ತದೆ. ಐದನೆಯದು ಚಿಕನ್. ಈ ನಾನ್ ವೆಜ್ ತಿಂತ ಇಂಥವರು ಈ ಕೋಳಿ ಮಾಂಸದಲ್ಲಿ ಚರ್ಮರಹಿತ ಸ್ಕಿನ್ಲೆಸ್ ಚಿಕನ್ನ ಸೇವನೆ ಮಾಡೋದ್ರಿಂದ ಪ್ರೋಟೀನ್ ಅಧಿಕವಾಗಿ ಸಿಗ್ತದೆ. ಇದರಲ್ಲಿ ಲೀನ್ ಪ್ರೋಟೀನ್ ಇರ್ತದೆ. ಲೀನ್ ಪ್ರೋಟೀನ್ ಅಂದರೆ ಪ್ರೋಟೀನ್ ಅಂಶ ಜಾಸ್ತಿ ಇರ್ತದೆ ಹಾಗೂ ಫ್ಯಾಟ್, ಅದರಲ್ಲೂ ಸ್ಯಾಚುರೇಟೆಡ್ ಫ್ಯಾಟ್ ಅಂಶ ಕಡಿಮೆ ಇರ್ತದೆ. ಇದನ್ನು ಸೇವನೆ ಮಾಡೋದ್ರಿಂದ ಪ್ರೋಟೀನ್ ಅಧಿಕವಾಗಿ ಸಿಗ್ತದೆ, ಶುಗರ್ ಕಂಟ್ರೋಲ್ ಇರ್ತದೆ. ಆರನೆಯದು ಸಾಲ್ಮನ್ ಫಿಶ್. ಈ ಸಾಲ್ಮನ್ ಫಿಶಲ್ಲಿ ಈ ರೀತಿ ಮೀನನ್ನ ಸೇವನೆ ಮಾಡೋದ್ರಿಂದ ಇದರಲ್ಲಿ ಒಮೆಗಾ-3 ಫ್ಯಾಟಿ ಆ್ಯಸಿಡ್ ಇರ್ತದೆ, ಪ್ರೋಟೀನ್ ಅಂಶ ಇರ್ತದೆ, ಇದು ಶುಗರ್ನ ಕಂಟ್ರೋಲ್ ಮಾಡ್ತದೆ. ಹಾಗೂ ಏಳನೇದು ಮೊಟ್ಟೆ, ಕೋಳಿ ಮೊಟ್ಟೆ. ಈ ಎಗ್ಗಲ್ಲಿ ಒಂದು ಎಗ್ಗಲ್ಲಿ 6 ಗ್ರಾಮ್ ಪ್ರೋಟೀನ್ ಇರ್ತದೆ, ನಾರಿನಂಶ ಇರ್ತದೆ, ಫೋಲಿಕ್ ಆ್ಯಸಿಡ್ ಇರ್ತದೆ. ಇದು ಸೇವನೆ ಮಾಡೋದ್ರಿಂದ ಶುಗರ್ ಕಂಟ್ರೋಲ್ ಆಗ್ತದೆ, ಶಕ್ತಿಯನ್ನು ನೀಡ್ತದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಯಾವ ಯಾವ ಆಹಾರಗಳನ್ನ ನೀವು ಸೇವನೆ ಮಾಡೋದ್ರಿಂದ ಶುಗರ್ ಕಂಟ್ರೋಲ್ ಮಾಡ್ಕೋಬೋದು. ನೀವು ಆ ಶುಗರ್ಗೆ ಔಷಧಿ ಮಾತ್ರೆ ಎಲ್ಲ ತಗೋತಾ ಇರ್ತೀರ, ಅದ್ರ ಜೊತೆಗೆ ಆಹಾರದಲ್ಲಿ ಈ ನಾ ಈಗ ಹೇಳಿರ್ತಕ್ಕಂಥ ಆಹಾರಗಳನ್ನ ನೀವು ಅಳವಡಿಸ್ಕೊಳ್ಳೋದ್ರಿಂದ ನಿಮ್ಮ ಶುಗರ್ ಕಂಟ್ರೋಲ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.